ಹ್ಞೂ. ಏನು ನಿನ್ನ ಹೆಸರು?
ನನ್ನ ಹೆಸರು ಮುತ್ತು ಹನುಮಕ್ಕ ಸರ್.
ಹಾಂ, ಯಾವ ಊರು ನಿಮ್ಮದು?
ನಮ್ದು ಇಲ್ಲೇ ಬೆಳೆದಾರ ಹತ್ರ ಜಕ್ಕೇನಹಳ್ಳಿ.
ಹಾಂ,
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮಧುಗಿರಿ ಹತ್ರ ಹೊಸಕೆರೆ.
ಏನು ಓದಿರೋದು?
9ನೇ ಕ್ಲಾಸ್ ಸರ್.
ಹ್ಞೂ, ಏನು ಕೆಲಸ ಮಾಡ್ತೀವಿ?
ನಾನು ಕಡಲೆಕಾಯಿ ವ್ಯಾಪಾರ ಮಾಡ್ತೀನಿ ಸರ್.
ಎಷ್ಟು ವರ್ಷದಿಂದ?
ಒಂದು ವರ್ಷ ಆಯ್ತು ಸರ್.
ಎಲ್ಲಿ ಮಾರೋದು ಕಡಲೆಕಾಯಿ ಎಲ್ಲ?
ಇಲ್ಲಿ GPT college ಹತ್ರ, ತುಮಕೂರು ಹತ್ರ ಸರ್.
ಹಾಂ, ಮತ್ತು ಇನ್ನೇನು ಸಮಾಚಾರ?
ಹೌದು ಸರ್.
ಏನು ಮಾಡ್ತಿದ್ದೆ ಈಗ? ಏನಾಯಿತು ನಿನ್ನೆ ಘಟನೆ ಎಲ್ಲ?
ನಿನ್ನೆ ಘಟನೆ ಅಂದರೆ ನಾನು ಚಾಕು ಹಿಡ್ಕೊಂಡು ರೀಲ್ಸ್ ಮಾಡಿದ್ದೆ ಸರ್.
ಹ್ಞೂ,
ಅದು ಕಾನೂನಿನಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಅದಕ್ಕೆ ಅಫೇರು.
ಏನು ಏನು ವಿಚಾರಕ್ಕೆ ರೀಲ್ಸ್ ಮಾಡಿದ್ದೆ?
ಏನಕ್ಕೋಸ್ಕರ?
ಏನು ವಿಚಾರಕ್ಕಂದರೆ ನನಗೂ ಮತ್ತು ಹೊಳೆ ನರಸೀಪುರದ ಕಪ್ಪೆ ಅವರು ನಮ್ಮನ್ನು ಆ ಕಡೆಯಿಂದ ರೀಲ್ಸ್ ಮಾಡಿಸ್ತಾಯಿದ್ರು. ನಾವು ಅವ್ರು ಏನಂತ ಹೇಳ್ತಾಯಿದ್ರು, ಕತ್ತರಿಸ್ಬಿಡ್ತೀನಿ, ನಿನ್ನ ಕಾರಲ್ಲಿ ತುಂಬಿಡ್ತೀನಿ, ಇಲ್ಲಾಂದರೆ.
ರೀಲ್ಸು ಯಾವಾಗಿಂದ ಮಾಡೋಕ್ಕೆ ಶುರುವಾದೆ?
ಸರ್, ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 6 ತಿಂಗಳಾಯ್ತು ಸರ್.
ಹ್ಞೂ, ಯಾವಾಗಿಂದ ಶುರುವಾಗಿದ್ದು?
ಅದು ಅದು ಒಂದು 6 ತಿಂಗಳು ಆಯ್ತು ಸರ್ ಮಾಡ್ತಾ ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ
ಆದರೆ ಬಟ್ಟು ಇದು
ಅಲ್ಲ, ಏನಕ್ಕೆ ಶುರು ಮಾಡಿದ್ದೇನಕ್ಕೆ ರೀಲ್ಸು?
ಶುರು ಮಾಡೋ ಉದ್ದೇಶ ಏನಂದರೆ ಸರ್, ಜನಗಳು ನನ್ನಲ್ಲೂ ಒಂದು ಏನೋ ಒಂದು ಐತೆ, ಜನಗಳಿಗೆ ನಗಿಸ್ಬೇಕು, ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಸಮಾಜದಲ್ಲಿ ನಮ್ಮನ್ನು ನೋಡಿ ಅವರು ನಗಬೇಕು. ಏನಂದರೆ ನಮ್ಮದು ಒಂದು ಹಾಸ್ಯ ನಟ ಒಂದು ಕಲೆಯಿಂದ ಪ್ರತಿಯೊಬ್ಬರಲ್ಲೂ ಇರುತ್ತೆ, ಅದನ್ನು ಜನಗಳಿಗೂ ಗುರುತಿಸ್ಬೇಕು, ಅವ್ರ ಮುಖದಲ್ಲಿ ನಗು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ರೀಲ್ಸ್ ಮಾಡ್ತಿದ್ದೆ ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ.
ಹಾಂ, ಈ ಕಿಪ್ಪಿ ಕೀರ್ತಿ ಯಾವಾಗಿಂದ ಕಿಪ್ಪಿ ಕೀರ್ತಿದು?
ಕಿಪ್ಪಿ ಕೀರ್ತಿದು ಅಂದರೆ ಯಾವಾಗಲಿಂದ ಅಂದರೆ, ಅವರ ಕಿಪ್ಪಿ ಕೀರ್ತಿ ಲವರ್ ಇದ್ರಲ್ಲ, ಏನೋ ಅವನು ಮುತ್ತು ಅಂತ ಇದ್ರಲ್ಲ, ಅವರು ಯಾವಾಗ ಬ್ರೇಕಪ್ ಆಯಿತು ಆವಾಗ ಆ ಹುಡುಗಿ ರೀಲ್ಸಲ್ಲೆಲ್ಲ ಬಂದು ಗೊಳೋ ಅಂತ ಕಣ್ಣೀರು ಹಾಕೋದು. ಆ ಕಣ್ಣೀರಿಗೆ ಮನಸ್ಸು ನಮ್ಮದು ಏನೋ ಒಂಥರ ಚುರ್ರು ಅಂದ್ಬಿಡ್ತು. ಯಾಕಂದರೆ ಪ್ರತಿ ವ್ಯಕ್ತಿದ ರೂಪ ಹೆಂಗೆ ಇರಲಿ, ಆದರೆ ಭಾವನೆಗಳಂತ ಇರುತ್ತಲ್ಲ.
ಹ್ಞೂ,
ಆ ಕಿಪ್ಪಿ ಕೀರ್ತಿ ಅವ್ರಿಗೂ ಹೌದು, ಅದು ಒಂದು ಹೆಣ್ಣು, ಆಕೆಗೂ ಒಂದು ಭಾವನೆ ಅಂತ ಇರುತ್ತೆ. ಯಾಕೆ ನಾವು ಒಂದು ಪ್ರಯತ್ನ ಮಾಡ್ಬೋದು ಅನ್ನೋ ಹಿತದೃಷ್ಟಿಯಿಂದ ನಾನು ಲವ್ ಮಾಡ್ತೀನಿ ಅಂತ ಹೇಳಿ ರೀಲ್ಸಲ್ಲಿ ಮಾಡಿ ಮಾಡಿ ಹಾಕ್ತಿದ್ದೆ ಸರ್.
ಹುರಿದುಂಬಿಸ್ತಿದ್ದೆ, ಆತ್ಮಸ್ಥೈರ್ಯ ತುಂಬ್ತಿದ್ದೆ, ಆತ್ಮಸ್ಥೈರ್ಯ.
ಉರಿ ತುಂಬಿಸಿದ್ದೆ. ಆ ಹುಡುಗಿ ಹಿಂಗಾದರೂ ಸಮಾಧಾನ ಆಗಲಿ, ಹಾಂ, ಆತ್ಮಸ್ಥೈರ್ಯ ತುಂಬಾನ ಅಂತ ಒಂದು ಹಿತದೃಷ್ಟಿಯಿಂದ ರೀಲ್ಸ್ ಮಾಡ್ತಿದ್ದೆ ಸರ್.
ಹ್ಞೂ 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 ಹ್ಞೂ
ಮಾತಾಡ್ಸಿದ್ರೆ ಯಾವಾಗಾದ್ರು?
ಇಲ್ಲ ಸರ್, ಈಗ ಒಂದು ವಾರದ ಮುಂದೆ ಅವರೇ ಒಂದು ವಾಯ್ಸ್ ಮೆಸೇಜ್ ಹಾಕಿದರು, ಹಾಂ, ನನ್ನ ಹೆಸರು ಹಾಕೊಂಡು ಯಾಕೆ ಬೆಳಿತೀರಾ, ಹಂಗೆ ಹಿಂಗೆ ಅಂತ ಹೇಳಿದರು.
ಹ್ಞೂ
ಒಂದು ಎಲ್ಲ ಒಂದು 10-15 ವೀಡಿಯೋ ಇದು ವಾಯ್ಸ್ ಮೆಸೇಜ್ ಮಾಡಿ ಹಾಕಿದ್ರು. ಅವ್ರಿಗೆ ಇಷ್ಟ ಇಲ್ವನೋ ಬಹುಶಃ, ಅದಕ್ಕೆ ಅವರು ನಾನು ಅವ್ರು ಅಷ್ಟು ವಾಯ್ಸ್ ಮೆಸೇಜ್ ಹಾಕಿದ್ರು, ನಾನು ಒಂದೇ ಒಂದು ವಾಯ್ಸ್ ಮೆಸೇಜ್ ಹಾಕಿ ಕ್ಲೋಸ್ ಮಾಡಿಬಿಟ್ಟೆ
ಈಗ ಒಟ್ಟು ಎಷ್ಟು ಜನ ಈಗ ಇದು ಮಾಡ್ತಾ ಇದ್ರಿ ಇದೇ ರೀತಿ ಕಿಪ್ಪಿ ಕೀರ್ತಿಗೆ ಧೈರ್ಯ ತುಂಬಂತ ಕೆಲಸ ಮಾಡ್ತಿದ್ರಿ, ಲವ್ ಮಾಡ್ತಿದ್ದೀನಿ ಅಂತ?
ಸರ್. ತುಮಕೂರು ಜಿಲ್ಲೆಯಿಂದ ನಾನು ಒಬ್ಬನೇ ಸರ್. ಅದು ಬೇರೆ ಕಡೆಯಿಂದ ಬೇಜಾನ್ ಜನ ಇದ್ದಾರೆ ಸರ್.
ಬೇರೆ ಬೇರೆ ಜಿಲ್ಲೆಯಿಂದ? ಹ್ಞೂ
ನಾನು ತುಮಕೂರಿಂದ ನಾನು ಒಬ್ಬನೇ ಸರ್.
ಹ್ಞೂ ನಿನಗೂ ಈಗ ಸುನೀಲ್ಗೂ ಏನು ಇದು?
ನನಗೂ ಸುನೀಲ್ಗೂ ಏನು ಅಂದರೆ, ಸುನೀಲ್ ಅವರು ಹೇಳ್ತಾರೆ ನಿನ್ನನ್ನು ಕತ್ತರಿಸ್ತೀನಿ, ಈ ಕಾರೊಳಗೆ ತುಂಬಿದ್ದೀನಿ ಅಂದರೆ
ಏನಕ್ಕೆ ಕಾರಣಕ್ಕೆ? ಏನು ಕಾರಣ?
ಫಸ್ಟ್ ಯಾರು ಶುರು ಮಾಡಿದ್ದಿದು?
ಕಿಪ್ಪಿ ಕೀರ್ತಿ ಆ ಒಳ್ಳೆ ನರ್ಸು ಬರ್ತದೆ ಸುನೀಲು, ನನ್ನ ಹುಡುಗಿ ಮರ್ತ್ಬಿಡು ಅಂತ ಸರ್.
ಫಸ್ಟ್ ಯಾರು ಶುರು ಮಾಡಿದ್ದಿದು? ಏನಂದ ಅವ್ನು ಫಸ್ಟು?
ಹ್ಞೂ
ನಾನು ಅದಕ್ಕೆ ಆಕೆ ನನ್ನ ಹುಡುಗಿ ನಾನ್ಯಾಕೆ ಮರಿಬೇಕು ಅಂತ ನಾನು ಆಪೋಸಿಟ್ ಮಾಡಿದೆ. ಹಂಗೆ ಬತ್ತಾ ಬತ್ತಾ ನೀನು ಕತ್ತರಿಸ್ತೀನಿ, ತುಂಬ್ತೀನಿ, ಇಲ್ಲಾಂದರೆ ಒಳಗೆ ಹಾಕ್ತೀನಿ ಅಂತ ಹೀಗೆ ಹೇಳ್ತಾಯಿದ್ರು. ನಾನು ಅದಕ್ಕೆ ಅದರ ಆಪೋಸಿಟ್ ಆಗಿ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೆ.
ಏನು ಇದು ಸೀರಿಯಸ್ ಆಗ ಅಥವಾ ತಮಾಷೆಗ? ಏನು
ಇದು
ಎಲ್ಲ ಒಂದು ಆಸೆ ಇತ್ತ ಇಲ್ಲ
ಇಬ್ರದ್ದು?
ಸರ್, ಇದು ವೈಯಕ್ತಿಕ ಅಲ್ಲ, ಸೀರಿಯಸ್ ಅಲ್ಲ ಸರ್, ಸುಮ್ಮನೆ ವೀಡಿಯೋ ಮುಖಾಂತರ ಅಷ್ಟೇ. ಅಂದರೆ ತಮಾಷೆಗೆ ಆಗ್ತಾಯಿದೆ ಸರ್.
ಅಲ್ಲ, ಈಗ ಸುನೀಲ್ದು ನಿಮ್ದು ಸೀರಿಯಸ್ಸಾ ಅಥವಾ ತಮಾಷೆಗ? ಸುನೀಲ್ ಮೇಲೆ ನೀನು ಆವಾಜ್ ಆಗ್ತಾ ಇದ್ದಿದ್ದು ತಮಾಷೆಗೆ.
ತಮಾಷೆ ಸರ್, ಸೀರಿಯಸ್ ಅಲ್ಲ ಸರ್, ಸೀರಿಯಸ್ ಅಲ್ಲ, ತಮಾಷೆಗೆ ಸರ್.
ಹಾಂ, ಚಾಕು ಹಿಡ್ಕೊಂಡೆಲ್ಲ ಮಾಡಿ ತಮಾಷೆಗೆ.
ಅದು ಆ ವಿಡಿಯೋ
ಹ್ಞೂ
ಅಂದ್ರೆ ಅವ್ರು ವಿಡಿಯೋ ಮಾಡಿದ್ರು ಅಂತ.
ಅದು ಫುಲ್ಲು ರಫ್ ಆಗಿದೆ.
ಹ್ಞೂ
ಯಾಕಂದರೆ ಸಾರ್ವಜನಿಕರು ನೋಡಿರೂ ಅದು ನಾನೇನು ತಮಾಷೆಗೆ ಅಂತ ಹೇಳಿದ್ರು ಅದು ನಂಬುವಂಥ ಸ್ಥಿತಿಯಲ್ಲಿಲ್ಲ ವಿಡಿಯೋ.
ಹ್ಞೂ
ಯಾಕಂದರೆ ಫುಲ್ಲು ರಫ್ ಆಗಿದೆ. ಆದ್ದರಿಂದ ನಾನು ಇದನ್ನು ತಮಾಷೆ ಅಂತ ಹೇಳಿದ್ರು ನನಗೆ ನಾನೇ ನಂಬೋಕ್ಕಾಗ್ತಿಲ್ಲ ಆ ವಿಡಿಯೋ ನೋಡಿ.
ಹ್ಞೂ ಸೀರಿಯಸ್ ಆಗಿ ಯಾಕೆ ಮಾಡಿಬಿಟ್ಟಿದ್ಯಾ?
ಯಾಕಂದರೆ ಚಾಕು ಅದು, ಯಾಕಂದರೆ ರೀಲ್ಸ್ ಮಾಡೋ ಇದರಲ್ಲಿ ಆ ಪಾತ್ರದಲ್ಲಿ ಅದರಲ್ಲೇ ಇನ್ವಾಲ್ವ್ ಆಗಿ ಆ ಥರ ಈಗ ಸಾರ್ವಜನಿಕರು ನೋಡಿಬಿಟ್ರೆ ಇವನು ರಿಯಲ್ ಆಗಿ ಮಾಡೋಣ, ಹಂಗಾಗಿ ಅದು ಫುಲ್ಲು ರಫ್ ಆಗಿದ್ರಿಂದ ರಿಯಲ್ ಥರ ಕಾಣ್ತಾ ಇದೆ.
ಪಾತ್ರದಲ್ಲಿ ಇನ್ವಾಲ್ವ್ ಆಗ್ಬಿಟ್ಟು. ಹ್ಞೂ ಹ್ಞೂ
ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ, ಇದು ರಿಯಲ್ ಅಲ್ಲ, ಇದು ಏನೋ ಒಂದು ರೀಲ್ಸ್ ಮುಖಾಂತರ ಮಾಡೋದಷ್ಟೇ. ಅದ್ರ ಬಿಟ್ಟರೆ ಯಾರ ಮೇಲೂ ನನಗೆ ವೈಯಕ್ತಿಕ ದ್ವೇಷ ಇಲ್ಲ. ಕಪ್ಪೆವರು ಅಷ್ಟೇ, ಅವರು ಅಷ್ಟೇ, ಅವರು ಮಾಡ್ತಿದ್ದು ಯಾವ ಉದ್ದೇಶಕ್ಕೆ ಮಾಡ್ತಿದ್ರು ಅದು ನನಗೆ ಗೊತ್ತಿಲ್ಲ. ನಾನು ಮಾಡ್ತಿದ್ದು ಮಾತ್ರ ಸಮಾಜಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಒಂದು ಖುಷಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ ಸರ್.
ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ?
ಈ ಥರ ಎಲ್ಲ ಮಾಡೋದಕ್ಕೆ ಮಾಡೋಂಥ ಹುಡುಗರಿಗೆ ಏನು ಹೇಳ್ತೀರಿ ಈಗ?
ಈ ಥರ ಎಲ್ಲ ನಾನು ಹೇಳ್ಬೇಕಂದ್ರೆ ಏನು ನಮ್ಮ ಭಾರತ ಸಂವಿಧಾನದಲ್ಲಿ ಏನು ಕಾನೂನಿದೆ, ಈ ಕಾನೂನು ಭಾರತದ ಪ್ರಜೆಯಾಗಿ ಪ್ರತಿಯೊಬ್ಬನು ಪಾಲನೆ ಮಾಡಬೇಕು. ಯಾಕಂದರೆ ನಮ್ಮ ಭಾರತ ಸಂವಿಧಾನದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಇದೆ, ಅದನ್ನು ದುರ್ಬಳಕೆ ಮಾಡ್ಕೊಬಾರ್ದು ಮನುಷ್ಯ. ನನಗೆ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಉದ್ದೇಶ ಇಕ್ಕೊಂಬಾರ್ದು. ಕಾನೂನಡಿ ಈ ನೆಲದಲ್ಲಿ ನಮ್ಮ ಭಾರತ ಸಂವಿಧಾನ ಏನಿದೆ, ಈ ನೆಲದಲ್ಲಿ ಕಾನೂನಡಿ ಬಾಳಬೇಕು ಮನುಷ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕ್ಯಾಸಂದ್ರ ಕ್ಯಾಸಂದ್ರ ಪೊಲೀಸ್ ಸ್ಟೇಷನ್
ಇಷ್ಟೆಲ್ಲ ಗೊತ್ತಿದ್ದು ಯಾಕೆ ಹಂಗೆ ಮಾಡಿದೆ ನೀನು ಚಾಕು ಹಿಡ್ಕೊಂಡು?
ಅಂದರೆ ಇದು ಚಾಕ ಹಿಡ್ಕೊಂಡು ರೀಲ್ಸ್ ಮಾಡಿದರೆ ಇದಕ್ಕೊಂದು ಕಾನೂನಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಕರ್ಕೊಂಡು ಹೋದ್ರೆ ಏನು?
ಹ್ಞೂ
ಹಂಗಾಗಿ
ಪೊಲೀಸ್
ಅದಕ್ಕೆ ಈಗ ಪೊಲೀಸರು ಏನು ಕರ್ಕೊಂಡೋಗಿ
ಏನೋ ಒಂದು ಎಕ್ಸಾಕ್ಟ್ ಸಾಹೇಬರು ಇಲ್ಲಿಗೆ ಬಂದಿದ್ರು, ಸ್ಟೇಷನ್ಗೆ ಕರ್ಕೊಂಡೋದ್ರು, ನಮ್ಮ ತುಮಕೂರಿನ ಕ್ಯಾಸಂದ್ರ ಠಾಣೆ ಕರ್ಕೊಂಡು ಹೋಗಿದ್ರು.
ಬುದ್ಧಿವಾದ ಹೇಳಿದ್ರ?
ಎಲ್ಲ ಸಾಹೇಬ್ರುಗಳಲ್ಲಿ ಎಲ್ಲ ಬೈದರು. ಅಲ್ಲಿ ಬೈದು ಬುದ್ಧಿವಾದ ಹೇಳಿ, ಈ ಥರ ಎಲ್ಲ ಮಾಡಬೇಡ, ಮುಂದಿನ ಏನೋ ಒಂದು ಬಡವ ಆಗಿದೆಯಾ, ಕಡಲೆಕಾಯಿ ವ್ಯಾಪಾರ ಮಾಡ್ಕೊಂಡು ಹೋಗು, ಹಂಗೆ ಅದು ಬಿಟ್ಟು ಚಾಕ ಚೂರಿ ಏನೋ ಜನಗಳ್ನ ಎದುರಿಸ್ತೀಯ, ಹಂಗೆ ಹಿಂಗೆ.
ಮಾಡಬೇಡ ಅಂದ್ರ?
ಇಲ್ಲಿ ಇಲ್ಲ ಸರ್, ನಾನು ವೈಯಕ್ತಿಕವಾಗಿ ಮಾಡಿರಲಿಲ್ಲ, ರೀಲ್ಸು ಅಂತ ಮಾಡಿದ್ದಷ್ಟೇ, ತಮಾಷೆಗೆ ಮಾಡಿದ್ದು ಅಂತ ಅಲ್ಲಿನ ಎಲ್ಲ ಠಾಣೆ ಅಧಿಕಾರಿಗಳಿಗೂ ನಾನು ಅವರಲ್ಲೆಲ್ಲ ಕ್ಷಮಾಪಣೆ ಕೇಳಿ ಆಮೇಲೆ ಬಿಟ್ಟು ಕಳಿಸಿರೋ ಸರ್.
ಅಲ್ಲ, ಈಗ ತಪ್ಪು ಅಂತ ಅರಿವಾಯ್ತಾ ನಿಮ್ಗೆ ಅದು ಮಾಡಿದ್ದು?
ಖಂಡಿತ ತಪ್ಪಾಗಿದೆ ಸರ್. ನಾನು ಇಡೀ ಕರ್ನಾಟಕದ ಯುವ ಸಮೂಹಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ರೀಲ್ಸ್ ಮಾಡಿ, ಅದು
ಮನರಂಜನೆಗೆ.
ಮನರಂಜನೆಗಾಗಿ ಮಾಡಿ, ಅದು ಬಿಟ್ಟು ಚಾಕು ಚೂರಿ ಇನ್ನೊಬ್ಬ ವ್ಯಕ್ತಿನ ಬೈಯೋದು, ಇದು ದ್ವೇಷಪೂರ್ವಕವಾಗಿ ವಿಡಿಯೋ ಮಾಡೋದು, ಇದು ಅಕ್ಷಮ್ಯ ಅಪರಾಧ.
ದ್ವೇಷಪೂರಿತವಾಗಿ ಮಾಡಬೇಡಿ.
ಮಾಡಬೇಡಿ.
ಇದರಲ್ಲಿ ಕಾನೂನಲ್ಲಿ ಯಾರಿಗೂ ಸಹ ಅಧಿಕಾರನೂ ಇಲ್ಲ, ಅವಕಾಶನೂ ಇಲ್ಲ. ಕಾನೂನಡಿ ಇದು ಪ್ರತಿಯೊಬ್ಬ ಮನುಷ್ಯನೂ ಕಾನೂನಡಿ ಬದುಕೋಕೆ ಅವಕಾಶ ಇದೆ ಅಷ್ಟೇ.